ಬದಲಾದ ಕಾಲಘಟ್ಟದಲ್ಲಿ ಜನರು ನಮ್ಮ ಬಳಿಗೆ ಬರೋದಕ್ಕಿಂತ ನಾವು ಜನರ ಬಳಿಗೆ ಹೋಗುವುದೇ ಈಗಿನ ಒಂದು ಮಾರ್ಕೆಟಿಂಗ್ ತಂತ್ರ ಅಂತ ಅನ್ನಿಸ್ತದೆ. ಅಷ್ಟು ಫಾಸ್ಟ್ ಯಾವುದನ್ನು ತಗೊಂಡ್ರೂ ಕೂಡ ಮನೆ ಬಾಗಿಲಿಗೆ ಎಲ್ಲವೂ ಬರಬೇಕು ಅಂತ ನಾವು ಹಪಹಪಿಸ್ತಾ ಇರ್ತೇವೆ, ಸಹಜ. ಆನ್ಲೈನ್ ಮಾರಾಟ ಇರ್ಬೋದು, ಯಾವುದೇ ಇರ್ಬೋದು. ಆದರೆ ಇಲ್ಲೀಗ ಏಷ್ಯನ್ ಪೈಂಟ್ಸ್ ಇದರಲ್ಲಿ ಒಂದು ಹೊಸ, ಈ ರಂಗದಲ್ಲಿ ಒಂದು ಹೊಸ ಆಯಾಮವನ್ನು, ಒಂದು ಹೊಸ ಕವಲನ್ನು ಇವತ್ತು ಸತ್ಯಶಂಕರ್ ಈ ಸಂಸ್ಥೆ ಇವತ್ತು ಇಂಟ್ರೊಡ್ಯೂಸ್ ಮಾಡ್ತಾ ಇದೆ. ಈಗ ಇಂದು ಪ್ರತಿಯೊಬ್ಬನು ಕೂಡ ಬಯಸುವುದು ವ್ಯವಸ್ಥೆಗಳನ್ನು ಬಯಸ್ತಾರೆ. ಶ್ರಮ ಹಗುರ ಕೃಷಿ ಇರ್ಬೋದು ಅಥವಾ ಬೇರೆ ಯಾವುದೇ ಉದ್ಯಮಗಳಲ್ಲಿ ಶ್ರಮ ಹಗುರ ಮಾಡುವಂತಹ ಕೆಲಸಗಳನ್ನು ಜನ ಹೆಚ್ಚು ಇಚ್ಛೆ ಪಡ್ತಾರೆ. ಅದು ಯಾವುದೇ ರೂಪದಲ್ಲಿರ್ಬೋದು. ಬಹುಶಃ ಈ ಒಂದು ಘಟಕ ಮನೆಯವರ ಶ್ರಮವನ್ನು ಹಗುರ ಮಾಡುವಂತಹ ಮತ್ತು ಯಾವುದೇ ತಲೆಬಿಸಿ ಇಲ್ಲದೆ ತನ್ನ ಮನೆಗೆ ಬಣ್ಣವನ್ನು ಬಳಿಯುವಲ್ಲಿಂದ ಆ ಇತರ ಎಲ್ಲ ವ್ಯವಸ್ಥೆಗಳನ್ನು ಅಚ್ಚುಕಟ್ಟಾಗಿ ಈ ಸಂಸ್ಥೆಯ ಈ ಹೊಸ ವ್ಯವಸ್ಥೆಗಳು ಮಾಡುತ್ತವೆ ಅಂತ ಮೊನ್ನೆ ಸತ್ಯಶಂಕರ್ ಹೇಳಿದರು. ನಿಜವಾಗಿ ಒಂದು ಅಗತ್ಯವೂ ಇದೆ. ಯಾಕಂದರೆ ಒಂದು ಈಗ ವಾಸ ಇದ್ದ ಮನೆಗೆ ನಾವೊಂದು ಪೇಂಟ್ ಮಾಡಬೇಕಿದ್ರೆ ಅದಕ್ಕೆ ಅದರ ಹಿಂದಿರುವಂಥ ಶ್ರಮ ಎಷ್ಟು ಅಂತ ನಮಗೆ ಗೊತ್ತಾಗುತ್ತೆ. ಆ ಒಳಗಿದ್ದ ವಸ್ತುವನ್ನು ಹೊರಗಿಡುವಲ್ಲಿಂದ ಶುರುವಾಗಿ ಎಲ್ಲವೂ ಅದು ಅನುಭವಿಸಿದವರಿಗೆ ಗೊತ್ತು. ಆ ಶ್ರಮವನ್ನು ಹಗುರ ಮಾಡುವುದಕ್ಕೆ ಈ ಸಂಸ್ಥೆಗೆ ಒಂದು ಹೊಸ ಹೆಜ್ಜೆ ಇಟ್ಟಿದೆ ಅಂತ ಹೇಳುವಾಗ ಬಹಳ ಖುಷಿ ಆಗ್ತದೆ. ಯಾಕಂದರೆ ಇಲ್ಲಿ ಹಿಂದಿರುವಂಥ ಅದಕ್ಕಿರುವಂಥ ಫೀಸು ಇತ್ಯಾದಿಗಳು ಅದು ಸೆಕೆಂಡ್ರಿ. ಬದಲಿಗೆ ಒಂದು ವ್ಯವಸ್ಥೆ ಹೇಗೆ ಇಂಟ್ರೊಡ್ಯೂಸ್ ಆಗ್ತದೆ ಮತ್ತು ಜನ ಅದನ್ನು ಹೇಗೆ ಸಂತೋಷದಿಂದ ಸ್ವೀಕರಿಸ್ತಾರೆ ಎಂಬುದರ ಮೇಲೆ ಅದರ ಯಶಸ್ಸಿರುವಂಥದ್ದು. ಸತ್ಯಶಂಕರ ಸರ್ ಹೇಳುವಾಗ ಅದು ತುಂಬ ಯಶಸ್ಸಾಗ್ತದೆ ಅಂತ ನನಗೆ ಖಂಡಿತ ಭರವಸೆ ಇದೆ. ಯಾಕಂದರೆ ಇವತ್ತು ಶ್ರಮ ಹಗುರ ಮಾಡಲಿಕ್ಕೆ ಮತ್ತು ರಿಸ್ಕ್ ತಗೊಳ್ಳಿಕ್ಕೆ ನಾವು ಹೆಚ್ಚಿನವರು ಮನೆಯವರ ರಿಸ್ಕನ್ನು ಈ ಸಂಸ್ಥೆ ತಗೊಂಡು ಈ ಹೊಸ ವ್ಯವಸ್ಥೆಯನ್ನು ಇಂಟ್ರೊಡ್ಯೂಸ್ ಮಾಡ್ತಾರೆ. ಹಾಗಾಗಿ ಇಂಥ ಒಂದು ಹೊಸ ವ್ಯವಸ್ಥೆಯನ್ನು ಉದ್ಘಾಟಿಸಲಿಕ್ಕೆ ನನಗೆ ಬಹಳ ಸಂತೋಷವಾಗ್ತದೆ. ಸ್ಥಳೀಯ ಎಲ್ಲ ಸಾನ್ನಿಧ್ಯಗಳನ್ನು ಗ್ರಹಿಸಿಕೊಂಡು ಈ ಹೊಸ ಒಂದು ವ್ಯವಸ್ಥೆಯನ್ನು ಉದ್ಘಾಟಿಸಿದ್ದೇನೆ. ಸಂಸ್ಥೆ ಯಶಸ್ಸಾಗುವುದರೊಂದಿಗೆ ಈ ಸಂಸ್ಥೆಯು ನೂರ್ಕಾಲ ಬಾಳಲಿ ಅಂತ ಮಹಾಲಿಂಗೇಶ್ವರ ಮೈಸೂರು ಪ್ರಾರ್ಥಿಸುತ್ತಾ ಈ ಕಾರ್ಯಕ್ರಮವನ್ನು ಉದ್ಘಾಟಿಸ್ತೇನೆ.
ಶ್ರೀ ರಾಘವೇಂದ್ರ ಸ್ಟೋರ್ಸ್ ಪುತ್ತೂರು. ತೋ ಇದೇನು ಫರ್ಮ್ ಇದೆಯಲ್ಲ, ಸೊ ಈ ಫರ್ಮು ಲಾಸ್ಟ್ 35 ಇಯರ್ಸಿಂದ ಎಕ್ಸಿಸ್ಟ್ ಇದೆ ಈ ಟೌನಲ್ಲಿ. ಸೊ ಶ್ರೀ ಸತ್ಯಶಂಕರ್ ಸರ್ ಅವರು ಕೂಡ ಲಾಸ್ಟ್ 35 ವರ್ಷದಿಂದ ಈ ಟೌನಲ್ಲಿ ಸೊ ಈ ಫರ್ಮನ್ನು ಅವರು ಶ್ರಮಪಟ್ಟು ಬೆಳೆಸಿದ್ದಾರೆ. ಅದರ ಜೋಡಿ ಏಷ್ಯನ್ ಪೇಂಟ್ಸ್ ಕಂಪ್ನಿಯನ್ನು ಹೊಸ ಪ್ರಾಡಕ್ಟ್ಸು, ಹೊಸ ಸರ್ವಿಸಸ್ಸು ಅವರು ಲಾಸ್ಟ್ 35 ಇಯರ್ಸಿಂದನೂ ಕೂಡ ಅವರು ಬೆಳೆಸ್ತಾ ಬಂದಿದ್ದಾರೆ. ಸೊ ಏಷ್ಯನ್ ಪೇಂಟ್ಸಲ್ಲಿ ಯಾವುದೋ ಆ ವರ್ಷಕ್ಕೆ ಪ್ರಾಡಕ್ಟ್ ಲಾಂಚ್ ಆಗಲಿ, ಸರ್ವಿಸ್ ಲಾಂಚ್ ಆಗಲಿ, ಸೊ ಅವ್ರು ತುಂಬ ಅದು ಲಾಯಲಿಟಿಯಿಂದ ಯಾವತ್ತೂ ಅದನ್ನು ಅವರು ಶ್ರಮಪಟ್ಟು ನಾ ಹೇಗಾದರೂ ಮಾಡಿ ಈ ಟೌನಲ್ಲಿ ಆ ಪ್ರಾಡಕ್ಟನ್ನು ಎಲ್ಲ ಕಸ್ಟಮರ್ಸಿಗೆ, ಪೇಂಟಿಂಗ್ ಕಸ್ಟಮರ್ಸಿಗೆ ಅದನ್ನು ತಲುಪಿಸ್ಬೇಕು, ನಾನು ಸರ್ವಿಸನ್ನು ನಾನು ನೆಕ್ಸ್ಟ್ ಲೆವೆಲ್ ಒಯ್ಬೇಕು ಅನ್ನೋದು ಆ ವಿಚಾರನ ಯಾವಾಗಲೂ ಅವರು ಶ್ರಮ ಪಟ್ಟಿದ್ದಾರೆ. ಇನ್ಫ್ಯಾಕ್ಟ್ ಸಕ್ಸಸ್ ಕೂಡ ಆಗಿದ್ದಾರೆ. ಸೊ ಇವತ್ತು ನಾವು ಏನಿದೆಯಲ್ಲ main beautiful homes painting service ಅಂತ ಹೇಳ್ಬಿಟ್ಟು, ಇದು ಒಂದು ಏಷ್ಯನ್ ಪೇಂಟ್ಸ್ದು ಒಂದು authorised service. So it's a professional service. But ಆ ಪ್ರೊಫೆಷ್ನಲ್ ಸರ್ವಿಸನ್ನು ಅವರು ಈ ಟೌನಲ್ಲಿ ಎಲ್ಲ ಡ್ಯೂ ಇರುವಂಥ ಕಸ್ಟಮರ್ಸಿಗೆ, ಪೇಂಟಿಂಗ್ ಕಸ್ಟಮರ್ಸಿಗೆ ಇನ್ನೂ ಫುಲ್ ಫ್ಲೆಜ್ ಆಗಿ ನೆಕ್ಸ್ಟ್ ಲೆವೆಲಿಗೆ ಅದನ್ನು ಸ್ಕೇಲಪ್ ಮಾಡೋ ಆ ಒಳ್ಳೆಯ ಉದ್ದೇಶದಿಂದ ಅವರು ಈ ಕಾರ್ಯಕ್ರಮನ, ಅವ್ರು ಈ ಇವೆಂಟನ್ನು ಅವರು ಮಾಡಿದ್ದಾರೆ. So even I also pray God that this launch or this program should be a successful. So ಅವ್ರಿಗೇನು ಸಪೋರ್ಟ್ ಬೇಕು, ಆಬ್ವಿಯಸ್ಲಿ ಏಷ್ಯನ್ ಪೇಂಟ್ಸ್ ಇದ್ದಾರೆ, ಮಾಡ್ತೀವಿ, ಅವರ ಟೀಮ್ ಇದೆ, ಎಲ್ಲ ಸಪೋರ್ಟ್ ಮಾಡ್ತೀವಿ. ಬಟ್ ನಾನು ಕೂಡ ಅದನ್ನೇ ಒಳ್ಳೆಯದನ್ನು ಬಯಸ್ತಾ ಇದ್ದೀನಿ. So it should be a successful. Thank you so much sir, thank you so much.
ನಮ್ಮ ಸತ್ಯಶಂಕರ್ ಅವರು ಶ್ರೀ ರಾಘವೇಂದ್ರ ಸ್ಟೋರ್ಸ್ ಆ ಹೆಸರಲ್ಲಿ ಏಷ್ಯನ್ ಪೇಂಟ್ಸನ್ನು ಪುತ್ತೂರಲ್ಲಿ ಸುಮಾರು ಸಾಲಿಂದ ಒಳ್ಳೆ ಸಕ್ಸಸ್ಫುಲ್ಲಾಗಿ ಮಾರ್ಕೆಟ್ ಮಾಡ್ತಾ ಇದ್ದಾರೆ. ಇನ್ನು ಅವರ ಹೊಸ ವೆಂಚರ್ ಬ್ಯೂಟಿಫುಲ್ ಹೋಮ್, ಆ ಹೆಸರೇ ಬ್ಯೂಟಿಫುಲ್ ಆಗಿದೆ. ಆ ವೆಂಚರನ್ನು ಸರಿಯಾದ ರೀತಿಯಲ್ಲಿ ಮುಂದೆ ಹೋಗಿ ಸಕ್ಸಸ್ ಆಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತೀನಿ. ಈ ಅವಕಾಶ ಕೊಟ್ಟರೆ.
ಈ ಸಂದರ್ಭದಲ್ಲಿ ಒಂದೆರಡು ಮಾತು ಹೇಳುವುದು ಉಚಿತ ಅಂತ ಸಂಕ್ಷಿಪ್ತವಾಗಿ ಎರಡು ಅಂತ ಹೇಳ್ತೇನೆ. ಅದೇ ನಮ್ಮ ಈ ರಾಘವೇಂದ್ರ ಸ್ಟೋರಿ ಸಂಸ್ಥೆಯು 35 ವರ್ಷಗಳ ಹಿಂದೆ ಪ್ರಾರಂಭ ಮಾಡಿದ್ದೇವೆ. ನನ್ನ ತಂದೆಯವರು, ನಾನು ಹಾಗೂ ಒಂದೆರಡು ಪಾಲುದಾರರ ಒಟ್ಟಿಗೆ ಈ ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ದೆವು. ಆವಾಗ ತುಂಬ ಏಷ್ಯನ್ ಪೈಂಟ್ ಇತ್ತು, ಹಾಗೆ ಹಾರ್ಡ್ವೇರು, ಫಿನೋಲೆಕ್ಸ್ ಪೈಪ್ಸು ಈ ಥರ ಹಲವಾರು ಪ್ರಾಡಕ್ಟ್ಸ್ಗಳನ್ನು ನಾವು ಮಾರಾಟ ಮಾಡ್ತಾ ಇದ್ದೆವು. ಕಾಲಕ್ರಮೇಣ ನಾವು ಇದನ್ನು ಬರೀ ಏಷ್ಯನ್ ಪೈಂಟ್ ನಾವು ವಿತರಣೆ ಮಾತ್ರ ನಾವು ಮುಂದುವರಿಸಿಕೊಂಡು ಬಂದೆವು. ಬಾಕಿ ವಿಷಯಗಳನ್ನು ಸ್ವಲ್ಪ ಸಣ್ಣದು ಮಾಡಿ ಕ್ರಮೇಣ ನಿಲ್ಲಿಸಿದೆವು. ಹಾಗೆ ಏಷ್ಯನ್ ಪೇಂಟಿನಲ್ಲಿ ನಾವು ಅದರಲ್ಲಿ ಏನು ನಾವು ಒಂದು ಬೇಸಿಕ್ಕಾಗಿ ತೆಗೆದುಕೊಂಡೇವೆ ಅಂದರೆ, ಇದೊಂದು ಬರೀ ವ್ಯಾಪಾರ ಸಂಸ್ಥೆ ಆಗಬಾರ್ದು. ನಮ್ಮದು ಶ್ರೀ ರಾಘವೇಂದ್ರ ಸ್ಟೋರ್ಸ್ ಅಂದರೆ ಇದು ಜನರಿಗೆ, ಈ ಭಾಗದ ಜನರಿಗೆ ಒಂದು ಅತ್ಯುತ್ತಮ ಗುಣಮಟ್ಟದ ಸಾಮಗ್ರಿಗಳನ್ನು ಆದಷ್ಟು ಸಾಧ್ಯವಾದಷ್ಟು ಮಟ್ಟಿಗೆ ಕಡಿಮೆ ಕ್ರಯದಲ್ಲಿ ಸಿಗಬೇಕು. ಮತ್ತು ಇನ್ನೊಂದು ವಿಚಾರ ಏನಂದರೆ, ಅವರಿಗೆ ಯಾವಾಗೆಲ್ಲ ಬೇಕು, ಯಾವ ಐಟಮ್ ಬೇಕು, ಅದು ಆಗ ಅವರಿಗೆ ಸಿಗುತ್ತಾ ಇರಬೇಕು. ಈ ಒಂದು 2-3 ನಾವು ಚಿಂತನೆಯೊಂದಿಗೆ ಹಾಗೂ ವ್ಯಾಪಾರ ಧರ್ಮದಲ್ಲಿ ಕೆಲವು ಪ್ರಾಮಾಣಿಕತೆ ಇರ್ತದೆ. ಆ ಪ್ರಾಮಾಣಿಕ ವ್ಯಾಪಾರ ಧರ್ಮದೊಂದಿಗೆ ನಾವು ಈ ಸಂಸ್ಥೆಯನ್ನು ನಡೆಸುತ್ತಾ ಬಂದೆವು. ದೇವರ ದಯದಿಂದ ಗ್ರಾಹಕರೆಲ್ಲರೂ ನಮಗೆ ತುಂಬ ಸಹಕಾರ ನೀಡಿದರು, ಸಲಹೆ ನೀಡಿದರು, ನಾವು ತಪ್ಪಾದಾಗ ನಮ್ಮನ್ನು ತಿದ್ದಿದರು. ಹಾಗೆ ಅದೇ ರೀತಿ ನಾವು ಬೆಳೆದುಕೊಂಡು ಬಂದು ಈಗ ಒಂದು ತಾಲೂಕು ಮಟ್ಟ ಅಲ್ಲ, ಜಿಲ್ಲಾ ಮಟ್ಟದಲ್ಲಿ ಒಂದು ಪೇಂಟ್ ಮಳಿಗೆಯಲ್ಲಿ ಒಂದು ಮಾದರಿ ಸಂಸ್ಥೆಯಾಗಿ ರೂಪುಗೊಂಡಿದೆ. ಗ್ರಾಹಕರ ಪ್ರೋತ್ಸಾಹವೂ ಇದೆ, ಹಾಗೆ ಕಂಪನಿ ಸೈಡಿಂದಲೂ ನಮಗೆ ಉತ್ತಮ ಸಹಕಾರ ಪ್ರೋತ್ಸಾಹ ಇದೆ. ಹಾಗೆ ಇದೇ ರೀತಿಯಲ್ಲಿ ಈ ಹೊಸ ವ್ಯವಸ್ಥೆ ಬ್ಯೂಟಿಫುಲ್ ಹೋಮ್ ಪೇಂಟ್ ಸರ್ವಿಸ್ ಅಂದರೆ ಇದು ಏಷ್ಯನ್ ಪೇಂಟಿನ ಒಂದು ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಹೀಗೆ ಹೇಗೆ ನಾವು ಹೊರಗಿನ ಗೋಡೆ ಕೊಡಲಿಕ್ಕೆ ಎಪೆಕ್ಸ್ ಅಂತ ಒಂದು ಪ್ರಾಡಕ್ಟ್ ಉಂಟು, ಏಸ್ ಅಂತ ಒಂದು ಪ್ರಾಡಕ್ಟ್ ಉಂಟು, ಹಾಗೆ ಇದು ಒಂದು ಪ್ರಾಡಕ್ಟ್. ಇದರಲ್ಲಿ ಏನಂದರೆ ಇದೊಂದು ಸರ್ವಿಸ್ ಪ್ರಾಡಕ್ಟ್. ಇದರಲ್ಲಿ ನಿಮ್ಮ ಒಂದು ಮನೆಗೆ ನಾವು ಒಂದು ಪೇಂಟ್ ಆಗಬೇಕು ಅಂತ ಹೇಳಿ ಒಬ್ಬ ಗ್ರಾಹಕರು ನಮಗೆ ಹೇಳಿದರೆ, ನಾವು ನಮ್ಮಲ್ಲಿಂದ ಕಂಪನಿಯ ಪರವಾಗಿ ತಜ್ಞರು ಹಾಗೂ ಕಲರ್ ಕನ್ಸಲ್ಟೆಂಟ್ ಇದ್ದಾರೆ, ಮತ್ತು ನಮ್ಮ ಪೇಂಟಿಂಗ್ ಕಾಂಟ್ರಾಕ್ಟ್ ಟ್ರೈನಿಂಗ್ ಆದಂಥ ಪೇಂಟಿಂಗ್ ಕಾಂಟ್ರಾಕ್ಟರ್ ಇದ್ದಾರೆ. ಅವರ ಮನೆಗೆ ಹೋಗಿ ಅಲ್ಲಿ ಅವರ ಮನೆಗೆ ಅವಶ್ಯಕತೆ ಏನೇನು ಉಂಟು, ಪೇಂಟಿಂಗ್ ಒಳಗೆ ಏನು ಬೇಕು, ಹೊರಗೆ ಏನು ಬೇಕು, ಅದನ್ನೆಲ್ಲ ಸರಿಯಾಗಿ ನೋಡಿ ಕೂಲಂಕುಷವಾಗಿ ಪರಿಶೀಲಿಸಿ ಅವರಿಗೆ ನಾವು ಕೊಟೇಶನ್ ಕೊಡ್ತೇವೆ. ಆಮೇಲೆ ನಂತರ ಅದು ಪಾಸ್ ಅವರಿಗೆ ಯಾವುದು ರೇಂಜ್, ಸ್ವಲ್ಪ ಮೀಡಿಯಂ ರೇಂಜ್ ಇದು ಬೇಕು ಅಥವಾ ಸ್ವಲ್ಪ ಹೆಚ್ಚು ಕ್ರಯದ್ದು ಬೇಕು ಅಥವಾ ಹಾಗೆ ಅವರ ಬಜೆಟಿಗೆ ಒಂದಾಗಿ 2-3 ರೀತಿಯ ಕೊಟೇಶನ್ ನಾವು ಕೊಡ್ತೇವೆ. ಅದರಲ್ಲಿ ಅವರು ಯಾವುದು ಪಾಸ್ ಮಾಡಿದ್ದಾರೆ ಮಾಡಿದ್ದಾರೆ ಅದನ್ನು ನಾವು ಅವರಿಗೆ ಸರ್ವಿಸ್ ಮಾಡ್ತೇವೆ. ಇದರೊಟ್ಟಿಗೆ ನಾವು ಏನು ಹೇಳ್ತೇವೆ ಅಂದರೆ, ಈಗ ಅವರ ಮನೆಯಲ್ಲಿ ಆ ಒಂದು ಪೇಂಟ್ ಕೆಲಸ ನಾವು ಶುರು ಮಾಡಿದರೆ ಒಂದು 3 ಜನರ ತಂಡ ಅಲ್ಲಿ ಬಂದರೆ ಒಂದು ವಾರದ ಕೆಲಸ ಉಂಟು, 10 ದಿವಸದ ಕೆಲಸ ಉಂಟು. ಆ ರೀತಿ ನಾವು ಅವರಿಗೊಂದು ಪ್ರೋಗ್ರಾಮ್ ಕೊಡ್ತೇವೆ. ಅದನ್ನು ಯಾವಾಗ ಶುರು ಮಾಡ್ಬೋದು, ಶುರು ಮಾಡಿದರೆ ಇಷ್ಟು ದಿವಸ ನಾವು ಮುಗಿಸಿಕೊಡ್ತೇವೆ. ಈ ರೀತಿಯಲ್ಲಿ ಅದನ್ನು ಕ್ಲಪ್ತ ಸಮಯದಲ್ಲಿ ಮಾಡಿ ಕೊಡುವಂತಹ ಜವಾಬ್ದಾರಿಯೊಂದಿಗೆ ಈ ಕೆಲಸವನ್ನು ನಾವು ಶುರು ಮಾಡಿರ್ತೇವೆ. ಅದಕ್ಕೆ ನಮಗೆ ಸಹಕಾರಿಯಾಗಿ ನಮ್ಮ ಮಿಥುನ್ ಅಂತೇಳಿ ಪೇಂಟಿಂಗ್ ಕಾಂಟ್ರಾಕ್ಟರ್ ಇದ್ದಾರೆ. ಸೊ ಅವರು ಈ ನಮ್ಮೊಂದಿಗೆ ಜವಾಬ್ದಾರಿ ತಗೊಂಡು ಈ ವ್ಯವಸ್ಥೆಯನ್ನು ಜನರಿಗೆ ತಲುಪಿಸಲಿಕ್ಕೆ ಇದ್ದೇವೆ. ಸೊ ಇದಕ್ಕೆಲ್ಲಕ್ಕೆ ದೇವರ ಆಶೀರ್ವಾದವನ್ನು, ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಸಲಹೆ ಸಹಕಾರವನ್ನು ಕೂಡ ಕೋರ್ತಾ ಇದ್ದೇವೆ. ಇನ್ನು ಅದೇ ಈ ರೀತಿ ಇಷ್ಟುವರೆಗೆ ನಮಗೆಲ್ಲ ರೀತಿಯಲ್ಲಿ ಸಹಕರಿಸಿದಂತಹ ಎಲ್ಲರಿಗೂ, ನಮ್ಮ ಗ್ರಾಹಕರಿಗೆ, ಹಿತೈಷಿಗಳಿಗೆ, ಕಾಂಟ್ರಾಕ್ಟರ್ಸಿಗೆ, ಪೇಂಟರ್ಸ್ ಎಲ್ಲರಿಗೂ ಕೂಡ ನಮ್ಮ ಸಂಸ್ಥೆಯು ಅಭಿನಂದನೆ ಸಲ್ಲಿಸ್ತದೆ ಅಂತ ಆಭಾರಿಯಾಗಿದೆ ಅಂತ ಕೂಡ ಹೇಳಲು ಇಚ್ಛೆಪಡುತ್ತೇನೆ.
ಇದೀಗ ಧನ್ಯವಾದ ಸಮರ್ಪಣೆ ಮಿಥುನ್ ಅವರಿಂದ.
ದೀಪ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಅಡಿಕೆ ಪತ್ರಿಕೆಯ ಸಹಾಯಕ ಸಂಪಾದಕರಾದ ನಾ ಕಾರಂತ ಇವರಿಗೆ ಧನ್ಯವಾದಗಳು ಸರ್. ಹೊಸ ವ್ಯವಸ್ಥೆಯನ್ನು ಉದ್ಘಾಟಿಸಿ ಏಷ್ಯನ್ ಪೇಂಟ್ನ ಏರಿಯಾ ಮ್ಯಾನೇಜರ್ ಸುಹೈಲ್ ಸರ್ ಇವರಿಗೂ ಧನ್ಯವಾದಗಳು ಸರ್. ಸಂಸ್ಥೆಗೆ ಶುಭ ಹಾರೈಸಿದ ದೇವಾ ಟ್ರೇಡರ್ಸ್ನ ಮಾಲಕರಾದ ರವೀಂದ್ರನ್ ಇವರಿಗೆ ಧನ್ಯವಾದಗಳು ಸರ್. ಹಾಗೂ ಅತಿಥಿಗಳನ್ನು ಸ್ವಾಗತಿಸಿದಂತಹ ಬಣ್ಣದ ಲೋಕವೆಂದೇ ಖ್ಯಾತಿ ಪಡೆದ ನಮ್ಮ ಸಂಸ್ಥೆಯಾದ ರಾಘವೇಂದ್ರ ಸ್ಟೋರ್ನ ಮಾಲಕರಾದ ಶಂಕರ್ ಭಟ್ ಇವರಿಗೆ ಧನ್ಯವಾದಗಳು. ಭಾಗವಹಿಸಿದಂತಹ ಎಲ್ಲರಿಗೂ ಧನ್ಯವಾದಗಳು ಸರ್.
ಹಾಗೆ ಸುದ್ದಿ ಪತ್ರಿಕೆ ಶ್ರೀಧರ್ ಅವರಿಗೂ ಅವರ ಮಾಧ್ಯಮದವರಿಗೂ ಕೂಡ ಧನ್ಯವಾದಗಳು. ಹಾಗೆ ಒಂದು ವಿಚಾರ ಹೇಳಲಿಕ್ಕೆ ಬಿಟ್ಟೆ, ನಮ್ಮ ಈ ಕಲರ್ ಇದು ಬ್ಯೂಟಿಫುಲ್ ಹೋಮ್ ಪೇಂಟಿಂಗ್ ಸರ್ವಿಸ್ನ ಇನ್ನೊಬ್ಬರು ಮೇನ್ ಪಾತ್ರಧಾರಿ ಅಂದರೆ ಒಮ್ಮೆ ಎದ್ದು ನಿಲ್ಲಬೇಕು, ಶಶಿಧರ್ ಅಂತೇಳಿ. ಅವರು ಕನ್ಸಲ್ಟೆಂಟ್ ಅಂತ ಹೇಳ್ತೇವೆ ನಾವು, ಕಂಪನಿಯ ಪರವಾಗಿ ಹಾಗೂ ಅಂಗಡಿಯ ಪರವಾಗಿ ಕೆಲಸ ಮಾಡುವಂಥವರು. ಸೊ ಅವರು ಕೂಡ ಇದರಲ್ಲಿ ಜವಾಬ್ದಾರಿ ತಗೊಂಡು ಮುಂದೆ ಕೆಲಸ ಮಾಡಲಿದ್ದಾರೆ. ಹಾಗೆ ಅವರಿಗೆ ಕೂಡ ನಾವು ಅಭಿನಂದನೆ ಹೇಳ್ತಾ ಇದ್ದೇವೆ.
ಸತ್ಯಶಂಕರ್ ಭಟ್ ಈ ಸ್ಥಾಪನೆಯ ಓನರಾದ ಸತ್ಯಶಂಕರ್ ಭಟ್ ಅವರು ನಮ್ಮ ಬಾಲ್ಯ ಸ್ನೇಹಿತರು ಮತ್ತು ಆತ್ಮೀಯ ಗೆಳೆಯರು ಕೂಡ. ಶಾಲೆಯಲ್ಲಿ ಏನು ಮತ್ತು ಕಾಲೇಜಿನಲ್ಲಿ ನಾವು ಜೊತೆಗೆ ಇದ್ದು, ಹಾಗೆ ಅವರ ಮನೆಯವರಾಗಲಿ, ಅವರ ತಂದೆ ಗೋಪಾಲಕೃಷ್ಣ ಭಟ್ರಾಗಲಿ ಭಾಳ ಚಿರಪರಿಚಿತರು. ಈಗ ಇವರು ಈ ರಾಘವೇಂದ್ರ ಸ್ಟೋರ್ಸ್ ಸಂಸ್ಥೆಯನ್ನು ಶುರು ಮಾಡಿ 35 ವರ್ಷಗಳಾಗ್ತಾ ಬಂತು. ಹೊಸ ಹೊಸ ಅವರ ಏಷ್ಯನ್ ಪೇಂಟ್ಸಿನ ಪ್ರಾಡಕ್ಟ್ಸನ್ನು ಇಲ್ಲಿಗೆಲ್ಲ ಇಂಟ್ರೊಡ್ಯೂಸ್ ಮಾಡಿದ ಅವರೇ ಪುತ್ತೂರಿಗೆ. ಇನ್ನು ಮುಂದೆ ಅವರ ಈಗಿನ ಇವತ್ತು ಶುರು ಮಾಡಿದ ಹೊಸ ಒಂದು ಸೇವೆ ಇನ್ನೂ ಇದು ಅಭಿವೃದ್ಧಿ ಆಗಲಿ, ಪುತ್ತೂರಿನ ಜನತೆಗೆ ತುಂಬ ಉಪಕಾರ ಆಗಿ ಬರಲಿ ಅಂತೇಳಿ ಆ ಮಾಲಿಂಗೇಶ್ವರನ ಹತ್ರ ನಾನು ಪ್ರಾರ್ಥಿಸ್ತೇನೆ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.